Good morning friends, ಸೋಮವಾರದ ಬೆಳಗಿನ ಕ್ಲಾಸ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಿಮಗೆ ಗೊತ್ತು, ಇವತ್ತು ಮಕರ ಸಂಕ್ರಾಂತಿ ಹಬ್ಬ ಇದೆ. ಆದ್ದರಿಂದ ನಿಮಗೆ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಈ ದಿನದಂದು ನಾವು ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತಾಡೋಣ ಅಂತ ಹೇಳಬೇಕು. ಹಾಗೆ ಎಲ್ಲ ಕಹಿ ಮರೆತು ಒಳ್ಳೆಯ ಬಾಂಧವ್ಯ ಹೊಂದೋಣ ಅಂತ ಹೇಳ್ತಾ ಇದ್ದೀನಿ. ಆದ್ದರಿಂದ ನಿಮ್ಮೆಲ್ಲರಿಗೂ ಮಕರ ಸಂಕ್ರಾಂತಿ 2024ರ ಹಾರ್ದಿಕ ಶುಭಾಶಯಗಳು. ಇವತ್ತು ನಾನು ಕೇವಲ 5 ಇಂಗ್ಲೀಷ್ ಶಬ್ದಗಳು ಹೇಳ್ತಾ ಇದ್ದೀನಿ, ಸ್ಪೆಲ್ಲಿಂಗ್ ಹೇಳ್ತಾ ಇದ್ದೀನಿ, ಹಾಗೆ ಅವುಗಳ ಕನ್ನಡದ ಅರ್ಥಗಳನ್ನು ಹೇಳ್ತಾ ಇದ್ದೀನಿ. ಈ ಶಬ್ದಗಳು ನಾವು ದಿನಾಲೂ ಉಪಯೋಗಿಸುವ ಶಬ್ದಗಳು ಆಗಿರ್ತವೆ. ಹಾಗೆ ನಿಮ್ಮಲ್ಲಿ ಯಾರಾದರೂ ಇಂಗ್ಲೀಷ್ ಗ್ರಾಮರು ಮತ್ತು ಕನ್ನಡದ ವ್ಯಾಕರಣ ನೋಡದೇ ಇದ್ದರೆ ಪಕ್ಷದಲ್ಲಿ ದಯವಿಟ್ಟು ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಈ ಹೊತ್ತಿನ ಮೊದಲನೇ word 2809 forget. Spelling ಹೇಳ್ತೀನಿ, F O R for G E T get, forget ಅಂದರೆ ಮರೆತು ಹೋಗುವಂತಾಗುತ್ತೆ. 2810 frozen, F R O Z E N, frozen ಅಂದರೆ ಹೆಪ್ಪುಗಟ್ಟಿದಂತಾಗುತ್ತೆ. ಫ್ರಿಜ್ಜಲ್ಲಿ ಫ್ರೋಜನ್ ಅಂತ ಒಂದು ಆಪ್ಷನ್ ಇರುತ್ತೆ, ಮೇಲೆ ಇಟ್ಟರೆ ಇಟ್ಟ ದ್ರವರೂಪದ ವಸ್ತುಗಳು ಘನ ಸ್ಥಿತಿ ಆಗುತ್ತೆ, ಅದಕ್ಕೆ ಫ್ರೋಜನ್ ಅನ್ಬೇಕಾಗುತ್ತೆ. 2811 arise, A R I S E, arise ಅಂದರೆ ಎದ್ದೇಳು. 2812 mould, M O U L D, mould ಅಂದರೆ ಎರಕ. 2813 boil, B O I L, boil ಅಂದರೆ ಕುದಿಸುವಂತಾಗುತ್ತೆ. ಮೊದಲೇ ಹೇಳಿದ ಹಾಗೆ ಇವತ್ತಿನ 5 ಇಂಗ್ಲೀಷ್ ಶಬ್ದಗಳು, ಅರ್ಥಗಳು, ಸ್ಪೆಲ್ಲಿಂಗ್ಗಳು ಹೇಳಿದ್ದೀನಿ, ಅವುಗಳ ಕನ್ನಡ ಅರ್ಥಗಳನ್ನು ಹೇಳಿದ್ದೀನಿ. ಮತ್ತೊಮ್ಮೆ ಸಾಯಂಕಾಲದ ಕ್ಲಾಸ್ನಲ್ಲಿ ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ, ಅವುಗಳ ಕನ್ನಡದ ಅರ್ಥಗಳನ್ನು ತಿಳ್ಕೊಳ್ಳೋಣ. ನೋಡ್ತಾರೆ ಪೂರ್ತಿಯಾಗಿ ನೋಡಿ ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರಾ. ಪೂರ್ತಿಯಾಗಿ ತಿಳ್ಕೊಂಡ್ರೆ ಬುದ್ಧಿವಂತ ಆಗ್ತೀರಾ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word, thank you much, bye, take care, see you soon.